ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಹದಿಮೂರನೆಯ ಅಧ್ಯಾಯದ ಪೂರ್ವ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಬ್ರಹ್ಮನು ಸನತ್ಕುಮಾರ ಮುನಿಗೆ ಗೋಕರ್ಣೇಶ್ವರ ಮಹಿಮೆಯನ್ನು ವಿವರಿಸುತ್ತಾ ಹೇಳಿದ, ಅತ್ಯುಗ್ರ ತಪದಿಂದ ಶಂಕರನನ್ನೊಲಿಸಿ ಗಣೇಶ್ವರ ಪದವಿಯನ್ನು ಪಡೆದ ನಂದಿ ಮಹರ್ಷಿಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ಪೂರ್ವದಲ್ಲಿ ದೇವತೆಗಳಿಗೂ ತಾರಕಾಸುರನಿಗೂ ನಡೆದ ಯುದ್ಧದಲ್ಲಿ ದೇವವಿರೋಧಿಗಳಾದ ದಾನವರ ಸೇನಾಬಲವು ಅತ್ಯಧಿಕವಾಗಿದ್ದರೂ ದೇವತೆಗಳು ಅವರನ್ನು ನಾಶಗೊಳಿಸಿ ತಾರಕನನ್ನು ಸಂಹರಿಸಿದ ಬಳಿಕ ದೇವೇಂದ್ರನು ತನ್ನ ಪದವಿಯನ್ನು ಪಡೆದು ಸುಖದಿಂದ ಇರುತ್ತಿರಲು ಚರಾಚರಗಳಿಂದ ಕೂಡಿ ಮೂರು ಲೋಕವೂ ಚೆನ್ನಾಗಿ ಪ್ರಜಾಪೂರ್ಣವಾಗಿದ್ದಿತು. ಆಗ ಪೂರ್ಣವಾಗಿ ಸುವರ್ಣಮಯವೂ ಪರ್ವತೋತ್ತಮವೂ ಆದ ಮೇರುವಿನ ರತ್ನಖಚಿತವೂ ವಿಸ್ತಾರವೂ ಆದ ಶಿಖರದಲ್ಲಿ ಕಮಲಪೀಠದ ಮೇಲೆ ತನ್ನ ಕಾರ್ಯವನ್ನು ನೆರವೇರಿಸಿ ಸುಖದಿಂದ ಕುಳಿತು ಏಕಾಗ್ರ ಸ್ಥಿರ ಚಿತ್ತನೂ ಸಂತೋಷವುಳ್ಳವನೂ ಆಗಿ ತನ್ನನ್ನು ನೋಡಿದ ಸೂರ್ಯಾಗ್ನಿ ಸಮ ತೇಜನಾದ ಬ್ರಹ್ಮನನ್ನು ಆತನ ಪಾದಗಳ ಮೇಲೆ ಶಿರವನ್ನಿಟ್ಟು ವಂದಿಸಿದ ಬ್ರಹ್ಮಪುತ್ರನಾದ ಸನತ್ಕುಮಾರನು ವಿನಯ ಸಮಾಧಾನಗಳಿಂದ ಕೇಳಿದನು. ಸನತ್ಕುಮಾರನು ಕೇಳುತ್ತಾನೆ, ತತ್ವಜ್ಞೋತ್ತಮನೂ ಪೂಜ್ಯನೂ ಆದ ಭಗವಂತನೇ, ಪುರಾಣವು ಋಷಿಸ್ತುತವಾದುದಲ್ಲವೇ? ಅದನ್ನು ನಾನು ಕೇಳಲಿಷ್ಟಪಡುತ್ತೇನೆ. ಪ್ರಭುವೇ, ಉತ್ತಮವಾದ ಉತ್ತರ ಗೋಕರ್ಣ ಕ್ಷೇತ್ರವು ದಕ್ಷಿಣ ಗೋಕರ್ಣ ಕ್ಷೇತ್ರವು ಹೇಗೆ ಚೆನ್ನಾಗಿ ಪ್ರತಿಷ್ಠಿತವಾಯಿತು?
ಶೃಂಗೇಶ್ವರ ಕ್ಷೇತ್ರದ ಪ್ರಮಾಣವೇನು? ಅಲ್ಲಿ ತೀರ್ಥಫಲವೇನು? ಈಶ್ವರನು ಆ ಕ್ಷೇತ್ರದಲ್ಲಿ ಹೇಗೆ ಮೃಗರೂಪವನ್ನು ಧರಿಸಿದ್ದನು? ಮೃಗರೂಪಧರನಾದ ಆತನ ದೇಹವು ಎಲ್ಲಿದ್ದುದು? ಹೇಗೆ ನಿನ್ನನ್ನು ಮುಂದಿಟ್ಟುಕೊಂಡು ಹೋದ ದೇವತೆಗಳಿಗೆ ಲಭಿಸಿತು? ನೀವು ಎಲ್ಲೆಲ್ಲಿ ಯಾವ ಯಾವ ಉತ್ತಮ ವಿಧಿಯನ್ನು ಹೇಗೆ ಅನುಸರಿಸಿದಿರಿ? ವಾಗ್ಮಿವರ್ಯನೇ, ಅದೆಲ್ಲವನ್ನೂ ನನಗೆ ಬೇಗನೆ ಹೇಳು. ಸನತ್ಕುಮಾರನು ಹಾಗೆ ಕೇಳಲು ಬ್ರಹ್ಮಜ್ಞೋತ್ತಮನೂ ಪೂಜ್ಯನೂ ಆದ ಚತುರ್ಮುಖ ಬ್ರಹ್ಮನು ತನ್ನ ಪುತ್ರನಾದ ಆತನಿಗೆ ಪುರಾತನವಾದ ರಹಸ್ಯವನ್ನು ಹೇಳಿದನು. ಬ್ರಹ್ಮನು ಹೇಳುತ್ತಾನೆ, ಮಹಾಭಾಗ್ಯ ವತ್ಸ ಬ್ರಹ್ಮರ್ಷಿ, ರಹಸ್ಯವಾಗಿರುವ ಈ ಪುರಾಣವನ್ನು ನಿಜವಾಗಿ ನಾನು ಕೇಳಿಯೂ ನೋಡಿಯೂ ಇರುವಂತೆ ನಿನಗೆ ಹೇಳುತ್ತೇನೆ ಕೇಳು. ಪರ್ವತರಾಜನೆನಿಸಿಕೊಂಡಿರುವ ಮಂದರದ ಉತ್ತರದ ಪರಿಶುದ್ಧವಾದೆಡೆಯಲ್ಲಿ ನಂದನವನದಂತೆ ಹೊಳೆಯುವ ಮುಂಜವಂತನೆಂಬ ಹೆಸರಿನ ಪರ್ವತವಿದೆ. ಅದು ವಜ್ರದ ಹರಳುಗಲ್ಲುಗಳು, ಸಣ್ಣ ಸಣ್ಣ ಹವಳಗಳೆಂಬ ಮರಳು, ಶುದ್ಧವಾದ ನೀಲಮಣಿವರ್ಣದ ಗುಹೆಗಳು, ಝರಿಗಳು ಉಳ್ಳುದಾಗಿ ವಿಚಿತ್ರವಾದ ಹೂಗೊಂಚಲುಗಳಿಂದ ಕೂಡಿದ ಬಳ್ಳಿಗಳ ಪೊದೆಗಳುಳ್ಳುವಾಗಿ ಆಕಾಶವನ್ನು ಚುಚ್ಚುವಂತೆ ಇರುವ ಉನ್ನತವಾದ ಶಿಖರಗಳಿಂದ ಹೊಳೆಯುತ್ತಿರುವುದು. ಎಲ್ಲ ಕಡೆಯೂ ಜಾಲಾರಿ ಹೂಗಳಿಂದ ಕೂಡಿ ಚಿತ್ರಿತವಾದಂತಿರುವ ಬೆಟ್ಟದ ಗುಹೆಗಳು ನಾನಾ ವಿಧವಾದ ಧಾತು ವಸ್ತುಗಳ ಒರತೆಗಳಿಂದ ಅಧಿಕವಾಗಿ ಹೊಳೆಯುತ್ತಿರುವವು. ಅಲ್ಲಿ ಹೂ ಬಿಟ್ಟಿರುವ ಕೇದಗೆಯ ಮತ್ತು ಮೊಲ್ಲೆಯ ಪೊದೆಗಳು, ಧಾತಕೀವನಗಳ ಸಾಲುಗಳು ಕಣ್ಣುಗಳನ್ನು ತೆರೆದಿರುವಂತೆ ಹೊಳೆಯುತ್ತಿವೆ. ಉತ್ತಮವಾದ ಆ ಪರ್ವತವು ಒಡೆದ ಇಂದ್ರನೀಲಮಣಿಯೊಳಭಾಗದಂತೆ ಹೊಳೆಯುವ ಶುದ್ಧವಾದ ಬೆಟ್ಟಜೌಗು ನೀರಿನಿಂದಲೂ ವಿಚಿತ್ರವಾದ ಹೂಗಳು ಹರಡಿರುವುದರಿಂದ ಕಾಮನ ಬಿಲ್ಲಿನಂತೆ ಮನೋಹರವಾದ ಹಲವು ಹಾಸುಗಲ್ಲುಗಳಿಂದ ಕುಬೇರನ ಅರಮನೆಯಂತೆ ಹೊಳೆಯುತ್ತ ಮಹೋರಗಗಳ ನೆಲೆಯಾಗಿ ವಿಹರಿಸುವ ದೇವ ದಂಪತಿಗಳಿಂದಲೂ ನರ್ತಿಸುವ ಅಪ್ಸರಸ್ತ್ರೀಯರ ಗುಂಪಿನಿಂದಲೂ ಕೇಕಾಧ್ವನಿಯನ್ನು ಮಾಡುವ ಮದಿಸಿದ ನವಿಲುಗಳಿಂದಲೂ ಒಪ್ಪುತ್ತಿರುವುದು. ಅಲ್ಲದೆ ಅರಳಿದ ಸೌಗಂಧಿಕ ಕಮಲ ಪುಷ್ಪಗಳಿಂದಲೂ ಹಂಸ ಸಾರಸ ಪಕ್ಷಿಗಳಿಂದಲೂ ಒಪ್ಪುವ ನಿರ್ಮಲೋದಕ ಪೂರ್ಣಗಳಾದ ಸರೋವರಗಳಿಂದಲೂ ಆನೆಗಳ ಗುಂಪುಗಳಿಂದಲೂ ಮೃಗ ಪಕ್ಷಿ ಸಮೂಹದಿಂದಲೂ ಋಷಿಗಣ ಸೇವಿತಗಳಾದ ನದಿಗಳಿಂದಲೂ ಸೊಗಸುತ್ತಿರುವುದು. ಮತ್ತು ಅಲ್ಲಿ ಗುಹೆಗಳಲ್ಲಿ ಕಿನ್ನರರು ಗಾನ ಮಾಡುತ್ತಿರುವರು, ಕೋಗಿಲೆಗಳು ಧ್ವನಿಗೈಯುತ್ತಿರುವವು. ನೂರಾರು ಜನ ವಿದ್ಯಾಧರರು ದೇವ ಗಂಧರ್ವರೂ ಇರುವರು. ಹಲವು ಜಲಪಾತಗಳಿರುವವು. ಆ ಪರ್ವತದ ಶಿಖರವು ಸಾವಿರಾರು ಕಿಡಿಗಳಿಂದ ಬೆಳಕುಳ್ಳದ್ದಾಗಿರುವುದು. ಆ ಪರ್ವತ ಪ್ರದೇಶವು ಹುಲ್ಲಿನ ಬಯಲುಗಳಿಂದ ಹಸಿರಾಗಿರುವುದು. ಅಲ್ಲಿನ ವನೋದ್ಯಾನಗಳು ಸರ್ವ ಋತುಗಳಲ್ಲೂ ಫಲ ಪುಷ್ಪಾದಿಗಳಿಂದ ತುಂಬಿ ಚೆನ್ನಾಗಿ ಶೋಭಿಸುವವು. ಅಲ್ಲಿ ಯಕ್ಷರು, ಕಿಂಪುರುಷರು, ಗುಹ್ಯಕರು ವಾಸಿಸುವರು. ಬಹುರಮ್ಯವೂ ಮಂಗಳಕರವೂ ಆಗಿ ಸೇವ್ಯವಾಗಿರುವ ಆ ಉತ್ತಮಗಿರಿಯ ಧರ್ಮಾರಣ್ಯದಲ್ಲಿ ಮುನಿಗಳು ಸಿದ್ಧರೂ ನೆಲೆಸಿರುವ ತಪಕ್ಷೇತ್ರದಲ್ಲಿ ವರದನು ಭಗವಂತನು ಸರ್ವಾಮರಗುರುವು ಪ್ರಭುವು ದೇವನೂ ಆದ ಈಶ್ವರನು ಸ್ಥಾಣುವೆಂಬ ಹೆಸರಿನಿಂದ ಯಾವಾಗಲೂ ನೆಲೆಸಿರುವನು. ಆ ದೇವನು ಅಲ್ಲಿ ಪಾರ್ವತಿ ಷಣ್ಮುಖರೊಡನೆಯೂ ಪ್ರಮಥರೊಡನೆಯೂ ಭಕ್ತದಯಾಪರನಾಗಿ ವಾಸಿಸುವನು. ಅಜನೂ ಅವ್ಯಯನೂ ಶ್ರೇಷ್ಠನೂ ಆದ ದೇವನನ್ನು ಸೇವಿಸಲು ವಿಮಾನಗಾಮಿಗಳಾದ ದೇವತೆಗಳೆಲ್ಲರೂ ಅಲ್ಲದೆ ಇತರ ಎಲ್ಲ ದೇವತೆಗಳೂ ಅಲ್ಲಿಗೆ ಬರುವರು.
ತ್ರೇತಾಯುಗದಲ್ಲಿ ನಂದಿಯೆಂಬ ಮಹರ್ಷಿಯು ಶಂಕರನನ್ನು ಸಂತೋಷಪಡಿಸಲು ಇಚ್ಛೆಯುಳ್ಳವನಾಗಿ ಅಲ್ಲಿ ಅತಿ ತೀವ್ರವಾದ ತಪಸ್ಸನ್ನು ಮಾಡಿದನು. ಆ ಮುನಿವರ್ಯನು ಬೇಸಗೆಯಲ್ಲಿ ಪಂಚಾಗ್ನಿ ಮಧ್ಯದಲ್ಲಿಯೂ ಚಳಿಗಾಲದಲ್ಲಿ ನೀರಿನಲ್ಲಿಯೂ ತೋಳುಗಳನ್ನು ಮೇಲೆತ್ತಿ ಜಲಾನಿಲಾಗ್ನಿಗಳಲ್ಲದೆ ಬೇರೆ ಆಶ್ರಯವಿಲ್ಲದವನಾಗಿ ನಿಂತು ಬಗೆ ಬಗೆಯ ಉಗ್ರ ತಪಸ್ಸುಗಳಿಂದಲೂ ನಿತ್ಯವೂ ಭಕ್ತಿಪೂರ್ವಕವಾಗಿ ಆಯಾ ಕಾಲದಲ್ಲಿ ಜಪ ಪತ್ರ ಪುಷ್ಪೋಪಹಾರಗಳಿಂದ ವಿಧಿಪೂರ್ವಕವಾಗಿ ಪೂಜಿಸುವುದರಿಂದಲೂ ಆ ಶಂಕರನನ್ನು ಆರಾಧಿಸುತ್ತಿದ್ದನು. ಹೀಗೆ ಆ ಸುವ್ರತನು ಘೋರವಾದ ತಪಸ್ಸಿನಲ್ಲಿ ನಿರತನಾಗಿದ್ದನು. ಧರ್ಮನಿರತನಾದ ಆ ಬ್ರಾಹ್ಮಣನು ಹಾಗೆ ಕೃಶನಾಗಿ ಕಡ್ಡಿಯಂತೆ ಕುಂದಿ ಕಪ್ಪಾದ ಬಳಿಕ ಶಂಕರನು ಆತನಿಗೆ ಒಲಿದನು. ಭಕ್ತಿಯಿಂದ ಚೆನ್ನಾಗಿ ಆರಾಧಿತನೂ ತಪೋನಿಯಮದಿಂದ ಸಂತೋಷಿತನೂ ಆದ ವೃಷಭಧ್ವಜನಾದ ಆ ಶಂಕರನು ಆ ಮುನಿಗೆ ಪ್ರತ್ಯಕ್ಷನಾದನು. ಅಲ್ಲದೆ ಆ ಶಂಕರನು ಆ ಮುನಿಯನ್ನು ಕುರಿತು, ವತ್ಸ, ನಿನಗೆ ಒಲಿದಿದ್ದೇನೆ. ಮುನಿಯೇ, ನಿನಗೆ ದಿವ್ಯ ದೃಷ್ಟಿಯನ್ನು ಕೊಡುತ್ತೇನೆ. ಸಾಮಾನ್ಯ ದೃಷ್ಟಿಗೆ ಅದೃಶ್ಯವಾದ ನನ್ನ ರೂಪವನ್ನು ನೋಡು ಎಂದು ಹೇಳಿದನು. ಜ್ಞಾನಿಗಳು ಯಾವ ಅಸದೃಶವಾದ ದೀಪ್ತಿ ಬಲಗಳುಳ್ಳದ್ದೂ ಸಹಸ್ರ ಸೂರ್ಯಕಿರಣವುಳ್ಳದ್ದೂ ಆದ ರೂಪವನ್ನು ನೋಡುವರೋ ಆ ರೂಪವನ್ನು ಎಂದರೆ ಅತ್ಯಧಿಕವಾದ ಜ್ವಾಲಾಮಾಲೆಯುಳ್ಳವನು, ಬಾಲಸೂರ್ಯ ಮಂಡಲಾಕಾರನು, ಕಾಂತಿಮಂಡಲಾಲಂಕೃತನು, ಜಡೆಮುಡಿಯನ್ನಾಶ್ರಯಿಸಿರುವ ಚಂದ್ರನೆಂಬ ಶಿರೋಮಾಲೆಯಿಂದ ಅಲಂಕೃತನು, ಜಗತ್ತಿನ ವಿಚಾರವಾದ ಆಲೋಚನೆಯುಳ್ಳವನು, ಶ್ರೀಮಂತನು, ಹೊಳೆಯುವವನು, ತ್ರಿಲೋಚನನು, ಪ್ರಾದೇಶ ಮಾತ್ರನು, ಮನೋಹರನು, ನೂರು ತಲೆಗಳು, ನೂರು ಉದರಗಳು, ಸಾವಿರ ಕೈಕಾಲುಗಳು, ಸಾವಿರ ಕಣ್ಣುಗಳು ಉಳ್ಳವನು, ಅಣುಗಳಲ್ಲಿ ಅಣುರೂಪನೂ, ಮಹತ್ತಾದವುಗಳಿಗಿಂತ ಮಹತ್ತನೂ, ಅಕ್ಷರಮಾಲೆಯಿಂದ ಪವಿತ್ರ ದೇಹನೂ, ಕಮಂಡಲುಧಾರಿಯೂ, ಸಿಂಹ ಚರ್ಮಾಂಬರಧರನೂ, ಸರ್ಪಯಜ್ಞೋಪವೀತನೂ ಆದ ಮಹಾದೇವನನ್ನು ಸಂದರ್ಶಿಸಿ ರೋಮಾಂಚಿತನಾದ ಆ ನಂದಿಯು ಆ ಸನಾತನ ಬ್ರಹ್ಮನಿಗೆ ಪ್ರಣಾಮ ಮಾಡಿ ಕೈಮುಗಿದುಕೊಂಡು ಸ್ತುತಿಸಿದನು. ಧಾತೃವಿಗೆ ನಮಸ್ಕಾರ, ವಿಧಾತೃವಿಗೆ ನಮಸ್ಕಾರ, ಶಂಭುವಿಗೆ ನಮಸ್ಕಾರ, ವರದನಿಗೆ ನಮಸ್ಕಾರ, ಜಗದ್ಭೋಕ್ತೃವಿಗೆ, ತ್ರಿನೇತ್ರನಿಗೆ, ಶಂಕರನಿಗೆ, ಶಿವನಿಗೆ ನಮಸ್ಕಾರ. ಭವನು, ಭವರಕ್ಷಕನು, ಮುನಿಯು, ಚರ್ಮಾಂಬರನು, ನೀಲಕಂಠನು, ತ್ರಿಲೋಕ ಭಯಂಕರನು, ಹಿಂದೆ ಇದ್ದವನು, ಈಗ ಇರುವವನು, ಮುಂದೆಯೂ ಇರುವವನೂ ಆದ ದೇವನಿಗೆ ವಂದಿಸುತ್ತೇನೆ. ನೀಳವಾದ ಹುಬ್ಬುಳ್ಳವನು, ಕರಾಳನು, ಚಂದ್ರ ಸೂರ್ಯನೇತ್ರನು, ಕಾಮದನು, ಕಪರ್ದವೆಂಬ ಜಡೆಮುಡಿಯುಳ್ಳವನು, ವಿಶಾಲನು, ಮುಂಜಕೇಶನು, ವಿದ್ವಾಂಸನೂ ಆದ ಶಂಕರನಿಗೆ ವಂದಿಸುತ್ತೇನೆ. ಶೂಲಧಾರಿಯು, ಪಶುಪತಿಯು, ವಿಭುವು, ಪ್ರಳಯಕಾಲದಲ್ಲಿಯೂ ಇರುವವನು, ಪ್ರಮಥಗಣಗಳಿಗೆ ನಾಥನು, ಲೋಕದ ಸೃಷ್ಟಿ ಸಂಹಾರಕರ್ತೃವು, ಶತ್ರುಭೀಷಣನೂ ಆದ ಶಂಕರನಿಗೆ ವಂದಿಸುತ್ತೇನೆ. ಸೌಮ್ಯನು, ಸೌಮ್ಯ ತಪಸ್ಕನು, ಭೀಮನು, ಮೂರು ಕಣ್ಣುಗಳುಳ್ಳವನು, ಸ್ಮಶಾನವಾಸಿಯು, ರುದ್ರನು, ವರಪ್ರದನು, ಕಪಾಲಮಾಲಾಧಾರಿಯು, ಕೆಮ್ಮೀಸೆಯುಳ್ಳವನು, ಯಾವಾಗಲೂ ಭಕ್ತಪ್ರಿಯನೂ ಆದ ಆ ಪರಮಾತ್ಮನಿಗೆ ನಮಸ್ಕಾರ. ನಂದಿಯು ಹೀಗೆ ಈಶ್ವರನನ್ನು ಸ್ತೋತ್ರ ಮಾಡಿ ಆತನ ಎಲ್ಲ ಕಡೆಗಳಲ್ಲಿಯೂ ಪ್ರಣಾಮ ಮಾಡಿ ನಮಸ್ಕರಿಸಿ ಮತ್ತೆ ಮತ್ತೆ ತಲೆಬಾಗಿ ವಂದಿಸಿದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಹದಿಮೂರನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.